ಓಕೆ, ನೀವು ಬರೋದು ತಡ ಆಯ್ತಲ್ಲ, ಅದಕ್ಕೆ ನಾನು ಫಸ್ಟ್ ಈಗ ಚಟ್ನಿಗೆ ರೆಡಿ ಮಾಡ್ಕೊಳ್ತಿದ್ದೇನೆ. ಎಂತ ಸ್ಪೆಷಲ್ ಹೇಳಿ ಇವತ್ತು?
ಎಂತ
ಮೋಮೋಸ್.
ಮುಂಚೆ ಮಾಡಿದ್ಯಾ?
ಎಂತ ಗೊತ್ತಾ?
ಮಾಡಿದಿ ನೀನು
ಇಲ್ಲ, ಅತ್ತಿಗೆ ಮಾಡಿದ್ರು. ಅತ್ತಿಗೆ ನಾನು ಸ್ವಲ್ಪ ಹೆಲ್ಪ್ ಮಾಡಿದ್ದೆ, ಅದು ಹೀಗೆ ಹೀಗೆ ಎಲ್ಲ ಬರ್ಲಿ.
ಅದೇ.
ಇವತ್ತು ನಾನ್ ಟ್ರೈ ಮಾಡುವ ಅಂತ.
ಬಟ್ ಆಗ ನಾನಿರ್ಲಿಲ್ಲ ಆಗ.
ನೀವಿರ್ಲಿಲ್ಲ.
ಇದೆಂತ ಎಲ್ಲ
ಈಗ ನೋಡಿ, ಒಂದು 3 ಟೊಮೆಟೊ ಮತ್ತೆ ರೆಡ್ ಚಿಲ್ಲಿ ಮತ್ತೆ ಗಾರ್ಲಿಕ್ ಅಲ್ಲಿ ಅಡಿ ಉಂಟು. ಎಲ್ಲ ಒಂದು 5 ನಿಮಿಷ ಬಿಸಿ ನೀರಲ್ಲಿ ಕುತು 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 ಮಾಡಿಸಿ ಅದೀಗ ಪೇಸ್ಟ್ ಮಾಡ್ಕೊಳ್ಬೇಕು, ಆಯ್ತಾ? ಮಾಡುವ ಟೊಮೆಟೊ ಇದೆಯಲ್ಲ, ಅದ್ರದ್ದು ಸಿಪ್ಪೆ ತೆಕ್ಕೊಳ್ಬೇಕು, ಆಯ್ತಾ?
ಮಾಡುವ. ನಾನು ಹಿಂಗೆ ಮುಟ್ತೇನೆ, ನಾನು ಸಹ ಸ್ವಲ್ಪ ಕೆಲಸ ಮಾಡಿದಾಗ ಆಯ್ತು.
ನಿಮ್ಗೆ ಮಾಡಿಸ್ತೇನೆ ಇರಿ.
ಎಂತ ಮಾಡಿದಂತ ಹೇಳಿ, ಮಾಡ್ಲಿಕ್ಕೆ ಅಂತ ಹೇಳಿದ್ಯಾ?
ಮೋಮೋಸ್ ಅಂತ ಹೇಳಿದ್ದಲ್ಲ, ನಿಮ್ಗೆ ಕಿವಿ ಇಲ್ಲ, ಅವ್ರು ಕೇಳ್ತಾರೆ ಚಂದ ಮಾಡಿ.
ಅದೇ ಎಂತ ಮೋಮೋಸ್? ಎಂತ ಮೋಮೋಸ್?
ವೆಜ್ ಮೋಮೋಸ್.
ಅಯ್ಯ, ಎಂತ ಕ್ಯಾಬೇಜ್ ಹಾಕಿಯಾ?
ಅಯ್ಯ,
ಇದನ್ನೆಂತ ಮಾಡುದು? ಪೇಸ್ಟ್ ಮಾಡುದಾ?
ಎಸ್ ಚಟ್ನಿ ನಿಮ್ಗೆ ಚಟ್ನಿ.
ಓ, ಇದು ಚಟ್ನಿ. ಚಟ್ನಿಯಾ? ಅವಳು ಹೇಳಿದ ಎಂತ ಗೊತ್ತುಂಟಾ?
ಅದ್ರದ್ದು ಖಾರ ಖಾರ ಚಟ್ನಿ
ಅವಳು ಹೇಳಿದ ಎಂತ ಗೊತ್ತುಂಟಾ? ಚಟ್ನಿ ಮಾಡುದು ಬೇಡ, ತರಿಸುವಲ್ಲ ಅಂತ ಹೇಳಿದ್ದು ನಾನು ಹೇಳಿದ್ದು.
ತರಿಸು ಅಲ್ಲ, ಅದು ಒಂದು ಶೆಜ್ವಾನ್ ಚಟ್ನಿ ಅಂತ ಅದು ಬರ್ತದಲ್ಲ, ಅದು ಹಾಕಿ ತಿನ್ನುವ ಅಂತ ಅನ್ಕೊಂಡೆ.
ಮತ್ತೆ ಅದೇ ಚಿಂಗ್ ಚಿಂಗ್ ಚಿಂಗ್ಸ್.
ಮತ್ತೆ ನಾವೇ ಮಾಡುವ ಅಂತ ಮಾಡುದು ಈಗ.
ಇದೆಂತ ಮಾಡುದು? ಮುಖಕ್ಕೆ ಹಾಕುದ?
ಹೌದು, ಮುಖಕ್ಕೆ ಹಾಕಿ ಒಳ್ಳೇದಂತೆ. ನೀವು ನನ್ನ ಹಿಂದೆ ಮುಂದೆ ಎಲ್ಲ ತೆಗಿಬೇಡಿ ಮಾರ್ರೆ ಮಂಗಣ್ಣ.
ಮುಂಚೆ ಒಂದು ಬರ್ತಿತ್ತು ಗೊತ್ತ? ಓಕೆ, ಸೊ ಈಗ ನಾವು ಇದನ್ನು ಮಿಕ್ಸಿಯಲ್ಲಿ ಹಾಕಿ ಆಯ್ತು, ಡ್ರರ್ ಮಾಡಬೇಕು.
ಗ್ರರ್ ಮಾಡ್ಬೇಕು. ಒಂದು ತಗೊಂಡಿದ್ದೆ ಪ್ಯಾನ್ ಅಲ್ಲ, ಕಡಾಯಿ ಏನೋ ಒಂದು ತಗೊಂಡಿದ್ದೇನೆ, ಆಯ್ತಾ?
ಹ್ಮ್ ಹ್ಮ್
ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೊಳ್ಬೇಕು.
ಹ್ಮ್
ಸ್ವಲ್ಪ ಅಂದ್ರೆ ಸ್ವಲ್ಪ, ಒಂದು ಸ್ಪೂನ್ ಅಷ್ಟು ಸಾಕು.
ಹ್ಮ್ ಹಾ
ಬಿತ್ತು ಸಾಕು.
ಫಸ್ಟಿಗೆ ಹಾಗೆ ಒಂದು ಸ್ಪೂನ್ ಜಾಸ್ತಿ ಆಯ್ತಾ ಎಣ್ಣೆ?
ಇಲ್ಲ ಇಲ್ಲ, ಅದ್ಯಾಕೆ ಅಂದ್ರೆ ಗಾರ್ಲಿಕ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿಕ್ಕೆ, ಆಯ್ತಾ?
ಹ್ಮ್ ಹ್ಮ್ ಓ ಓ
ಓ, ಅದು ಒಳಗೆ ಸ್ಟಫಿಂಗಿಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ.
ಇದು ನಮ್ಮ ಫ್ಲಾಗ್ ಆಗಿ ಉಂಟಲ್ಲ ಈಗ ನೋಡು.
ಕೇಸರಿ ಬೇಳೆ ಹಸಿರು.
ಹಾ
ಓಕೆ, ಈಗ ಗಾರ್ಲಿಕ್ ಅನ್ನ ಹಾಕ್ಬೇಕು, ಆಯ್ತಾ?
ಮತ್ತೆ ಎಂತ ಮಾಡ್ಬೇಕು?
ಚಟಪಟ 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 ಮಾಡು.
ಹಾ, ನೆನಪುಂಟಲ್ಲ.
ಎಂತ ನಾವು ಅಲ್ಲಿ ಕಮೆಂಟ್ ಅಲ್ಲಿ ಸಹ, ಆಯ್ತಾ, ಬಟಾಟೆ ಸಾಂಗ್ ಪುಲಾವ್ ಎಲ್ಲ ಮಾಡ್ಲಿಕ್ಕೆ ಹೇಳ್ತಿದ್ದಾರೆ. ಅದೆಲ್ಲ ಬೇಸಿಕ್ ನಂಗೆ ಬರ್ತದೆ, ಆಯ್ತಾ? ಇದು ಫಸ್ಟ್ ಟೈಮ್ ಟ್ರೈ ಮಾಡುದು, ಯಾವುದು ಬರುವುದಿಲ್ಲ ನೋಡಿ, ಮಾಡ್ಲಿಲ್ಲ ಅದೆಲ್ಲ ಮಾತ್ರ. ಅದು ಪುಲಾವು ಮತ್ತೆ ಬಟಾಟೆ ಸಾಂಗ್ ಎಲ್ಲ ನಾವು ನಾರ್ಮಲ್ ಆಗಿ ಮನೇಲೆಲ್ಲ ಮಾಡ್ತೇವಲ್ಲ ಅಂತ.
ಸೊ ಬೇಸಿಕ್ಲಿ ಕಷ್ಟ ಇದ್ದಷ್ಟು ಒಳ್ಳೇದು.
ಹಾಗೆ ಈಗ ಅದಕ್ಕೆ ಸ್ವಲ್ಪ ಗಾರ್ಲಿಕ್ ಹಾಕೋಣ, ಜಾಸ್ತಿ ತಗೊಳ್ಳಿಲ್ಲ, ಆಯ್ತಾ?
ಚಟಪಟ ಚಟಪಟ. ಹಾ, ಬಂತು, ಇನ್ಸ್ಟಾಮಾರ್ಟ್ ಬಂತು. ಇದು ಹಿಡಿ ಅಂತೊಮ್ಮೆ ನಾನು. ಇದಕ್ಕೆ ಚಟಪಟ ಆಗ್ತಾ ಇಲ್ಲ.
ಅಷ್ಟೇ ಆಗುದು.
ಹೌದಾ?
ಇದಕ್ಕೆ ನಾವು ಪೇಸ್ಟ್ ಮಾಡಿದ್ವಲ್ಲ ಅದನ್ನ ಹಾಕುವ.
ಒಳ್ಳೆ ಚಟಪಟ ಆಯ್ತು ಈಗ.
ಅದಕ್ಕೆ ಸ್ವಲ್ಪ
ನೋಡಿ, ಎಲ್ಲ ಹೊಸ ಹೊಸ ಪ್ಯಾಕೆಟ್.
ಖಾಲಿ ಆಗಿದೆ ಅದಕ್ಕೆ, ಅಂದ್ರೆ ಅಷ್ಟು ಅಡ್ಗೆ ಮಾಡ್ತಿದ್ದಾನಂತ ಅರ್ಥ.
ಹೌದು, ಭಯಂಕರ ಮಾರ್ರೆ.
ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೇನೆ ಆಯ್ತಾ. ಮತ್ತಿದು ಸಾಮೇಲ್ ಸಹ ಬೇಕು. Then ಚೂರ್ ಹೌದು ಅಲ್ವಾ, ಸ್ವಲ್ಪ ಸೋಯಾ ಸಾಸ್,
ಜಾಸ್ತಿ ಬಿತ್ತಾ?
ಇಲ್ಲ ವೆನೆಗರ್, ಇದು ಸ್ವಲ್ಪ ಹಾಕ್ತೇನೆ ಆಯ್ತಾ, ಸಾಕು.
ಹ್ಮ್ ಹ್ಮ್
ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ.
ಹ್ಮ್
ಸಕ್ಕರೆ ಬದಲಿಗೆ ನಾನು ಸ್ಟೀವಿಯಾ ಹಾಕ್ತಿದ್ದೇನೆ,
ಆಗ್ಬೋದು ಮಾರ್ರೆ. ನೀನು ಮುಂಚೆ ಸ್ಟೀವಿ ಅಂದ್ರೆ
ಗೊತ್ತೇ ಇರಲಿಲ್ಲ. ಒಂದ್ ಸ್ಪೂನ್ ಸಾಕು.
ಇಲ್ಲ ಇಲ್ಲ ಇಲ್ಲ, ಜಾಸ್ತಿ. ಮೊನ್ನೆ ಕಮ್ಮಿ ಆಗಿದೆ, ನೆನ್ಪುಂಟಲ್ಲ? ಯಾವಾಗ ಕಮ್ಮಿ ಆಗಿದೆ ಹೇಳು?
ಸಾಕು. ಅದು ಬನ್ಸ್ ಮಾಡುವಾಗ ಗೊತ್ತೇ ಇರಲಿಲ್ಲ.
ಬನ್ಸ್ ಮಾಡುವಾಗ. ಈಗ ಒಳ್ಳೆ ಆಗ್ತಾ ಉಂಟು ಮಾರ್ರೆ, ದಪ್ಪ ದಪ್ಪ ಆಗ್ತಾ ಉಂಟು.
ಅದಂದ್ರೆ ಸ್ಟಾರ್ಟಿಂಗ್ ನಾವು ಗಾರ್ಲಿಕ್ ಫ್ರೈ ಮಾಡ್ಲಿಕ್ಕೆ ಆಯಿಲ್ ಹಾಕಿದ್ವಲ್ಲ, ಅದೆಲ್ಲ ಆಯಿಲ್ ಬಿಡ್ತದಲ್ವಾ, ಅದು ಸ್ವಲ್ಪ ತಿಕ್ಕಾಗ್ತದೆ ಅಂತ ನಾನು ಅನ್ಕೊಳ್ಳುದು ಹಾಗೆ ಅಂತ.
ಹ್ಮ್
ಸ್ವಲ್ಪ ಟೇಸ್ಟ್ ನೋಡುವಲ್ಲ, ಉಪ್ಪು ಮತ್ತೆ ಖಾರ ಎಲ್ಲ ಕಮ್ಮಿ ಆಗಿದ್ರೆ ಮತ್ತೆ.
ಹ್ಮ್
ಒಳ್ಳಾಗಿದೆ. ಸ್ವಲ್ಪ ಅದು ದಪ್ಪ ಆಗ್ಬೇಕಿನ್ನು.
ಒಳ್ಳೆ ಆಗಿದೆ.
ಓಕೆ, ಇದು ಹೀಗೆ ಇರ್ಲಿ, ನೀವು ಸ್ವಲ್ಪ ನೋಡ್ತಿರ್ಬೇಕಾಯ್ತಾ.
ಹಾ, ನಾನು ನೋಡ್ತೀನಿ.
ಓಕೆ, ಈಗ ನಾವು ಮೋಮೋಸ್ ಮಾಡ್ಲಿಕ್ಕೆ ಹಿಟ್ಟು ಬೇಕಲ್ಲ, ಅದನ್ನ ರೆಡಿ ಮಾಡುವ. ಒಂದು ಕಪ್ಪಷ್ಟು ಮೈದಾ ತಗೊಂಡಿದ್ದೇನೆ.
ಹ್ಮ್
ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕುವ. ಎಂತಾಗ್ತದೆ ದೇವರಲ್ಲ, ಈ ಹಿಟ್ಟಿನ ಸಾವಾಸ ಭಾರಿ ಕಷ್ಟ ಆಯ್ತಾ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬೇಕು
ಹ್ಮ್
ಆಯ್ತಾ.
ಹ್ಮ್
ಈಗ ಇದನ್ನ ಈಗ ಸ್ವಲ್ಪ ನೀರ್ ಹಾಕಿ ಮಿಕ್ಸ್ ಮಾಡುದು. ಅಣ್ಣ ಪುಣ್ಯಾತ್ಮ, ರಾತ್ರಿ ಊಟ ಗಂಡ ಪುಣ್ಯಾತ್ಮ
ಅಣ್ಣ ಅಲ್ಲ ನಾನು. ಶುರಾಯ್ತು.
ಅಂಟ್ಲಿಕ್ಕೆ.
ರಾಜೇಶ್ವರಿ ವರ್ಸಸ್ ಹಿಟ್ಟು.
ಪುಣ್ಯಾತ್ಮ ಅಂದ್ರೆ ಇವರೇ ನೋಡಿ, ಹಿಟ್ಟು ಕಲಸಿ ಕೊಡ್ತೇನೆ ಹೇಳಿದ್ರು, ನೀರನ್ನು ತೆಗ್ದು ಅದಕ್ಕೆ ಹಾಕಿ ಬಿಟ್ರು.
ಆಯ್ತು, ನಾನು ಸರಿ ಮಾಡ್ತೇನೆ ಈಗ.
ಮಿಸ್ಟೇಕ್ ಗಿಸ್ಟೇಕ್ ಎಲ್ಲ ಹೇಳಲಿಕ್ಕಿಲ್ಲ.
ಈಗ ಹಿಟ್ಟನ್ನು
ಅಲ್ಲಿ ಸ್ವಲ್ಪ ಅದಕ್ಕೆ ಮೈದಾ ಹಾಕಿ, ಅದನ್ನ ಹಾಕಿ.
ಎಲ್ಲಿ ಉಂಟು ಇದಾ?
ಎಂತ ಜನ ಮಾರ್ರೆ, ಅದು ಕೆಳಗಿಡಿ ಅಲ್ಲಿ ಹಿಟ್ಟನ್ನ, ಹಿಟ್ಟು ಕೆಳಗಾಕಿ, ಸ್ವಲ್ಪ ಮೈದಾ ಹಾಕಿ ಅದಕ್ಕೆ.
ಇದರ ಮೇಲೆ, ಇದರ ಮೇಲೆ. ಹಾ, ಸಾಕಾ?
ಸಾಕು. ಈಗ ಅಯ್ಯೋ ರಾಮ, ಒಂದಕ್ಕೆ ಒಂದು ಬೀಳುತ್ತೆ.
ಆಯ್ತಾಯ್ತು, ಸಾರಿ ಸಾರಿ ಸಾರಿ. ಈಗ
ಒಂದು ಕೈಯಲ್ಲಿ ಮಾಡ್ಲಿಕ್ಕೆ ಬರುದಿಲ್ವಾ?
ಇಲ್ಲ, ಎರಡು ಕೈ, ದೇವರ ಎರಡು ಕೈ ಕೊಟ್ಟು
ಕೈ ಸರಿ ತೊಳೆದಿದ್ರಲ್ಲ, ಕೈ ಸರಿ ತೊಳ್ಕೊಂಡ್ ಬಂದಿದ್ವಲ್ಲ.
ತೊಳೆದಿದ್ದೇನೆ. ಎಂತ ನಿನ್ನನ್ನೇ ಮುಟ್ಟುದಲ್ಲ ನಾನು ಬೇರೆ.
ಈಗ ನಾನ್ ತಿನ್ನುದಲ್ಲ, ಮನೆಯವರೆಲ್ಲ ತಿಂತಾರಲ್ಲ.
ಇನ್ನೇನು ಓಕೆ, ಈಗ ಒಂದು ಕೈ ಅಲ್ಲ ವಿಷಯ ಅಂತ ಗೊತ್ತುಂಟಾ, ಅವಳಿಗೊಂದುಂಟು ತಲೆಯಲ್ಲಿ, ಎಲ್ಲ ವಿಡಿಯೋದಲ್ಲಿ ಅವಳೇ ಮಾಡುದು.
ಗೊತ್ತಿಲ್ಲ. ಹೌದು, ನಾನೇ ಮಾಡಿಕೊಡುದಲ್ಲ ನಿಮ್ಗೆ, ನೀವು ಮಾಡಿಕೊಡಿ.
ಹೌದು. ಸೊ ಎಲ್ಲರೂ ನಿನ್ಗೆ ಇದು ಮಾಡು ಅದು ಮಾಡು ಹೇಳ್ತಿರ್ತಾರೆ, ನನ್ಗೆ ಸಹ ಹೇಳಿ ನಾನು ಎಂತ ಮಾಡ್ಬೇಕಂತ, ನಾನ್ ಮಾಡ್ತೇನೆ. ನನ್ಗೆ ನಿನ್
ನೀವು ನನ್ನ ತಲೆ ತಿಂತೀರ.
ಹೌದು, ಅವಳ ತಲೆ ತಿಂತೇನೆ, ಬಟ್ ವಿಡಿಯೋದಗೋಸ್ಕರ ನಾನು ಎಂತ ಮಾಡ್ಬೇಕಂತ ನೀವು ಕಮೆಂಟ್ ಅಲ್ಲಿ ಹಾಕಿ ಆಯ್ತಾ.
ನೆಕ್ಸ್ಟ್ ರೆಸಿಪಿ.
ಸ್ವಲ್ಪ ಹುಡುಗರು ಮಾಡುವ ಟೈಪ್ ರೆಸಿಪಿ ಹೇಳಿ. ನಾನುಂಟಲ್ಲ, ಕೆಲವೊಮ್ಮೆ ಅವಳಿಗೆ ಕೋಪ ಬರ್ತದೆ ಆಯ್ತಾ, ನಾನೆಂತಾದ್ರೂ ಅದಕ್ಕೆ ಪ್ರಸಂಗ ಮಾಡುವಾಗ, ಆಗ ಅವಳ ಮುಖ ಹೀಗೆ ಆಗುದು, ಹೀಗೆ ಆಗುದು ಅವಳ ಮುಖ, ಗೊತ್ತಾಯ್ತಾ? ಗಮ್ಮತ್ತಾಗ್ತದೆ. ಈಗ ನನಗೆ ಇದು ನೋಡುವಾಗ ನೆನಪು ಅಂತ. ಕೈಯಲ್ಲಿ ಗನ್ ಹಿಡಿದಿದ್ದಾಳೆ.
ಆಯ್ತು, ಈಗ ಒಳಗೆ ಸ್ಟಫಿಂಗಿಗೆ ರೆಡಿ ಮಾಡುವ ಆಯ್ತಾ. ಸ್ವಲ್ಪ ಎಣ್ಣೆ ಹಾಕುವ.
ಸ್ವಲ್ಪ ಹಾಕು, ತುಂಬಾ ಮೋಮೋ ಮಾಡ್ಲಿಕ್ಕೆ ಉಂಟಲ್ಲ.
ಈಗ ಆನಿಯನ್ ಹಾಕುವ ಆಯ್ತಾ. ನೋಡು, ಚಟಪಟ ಚಟಪಟ ಚಟಪಟ. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೇನೆ ಸ್ವಲ್ಪ.
ಇದು ಇವತ್ತು ಮಾಡಿದಲ್ಲ,
ಅಮ್ಮ ತಂದು ಕೊಟ್ಟಿದ್ದ, ಯೂಸ್ ಮಾಡ್ಲಿರ್ಲಿಲ್ಲ ಇವತ್ತು, ಚಂದ ಕಾಣ್ತದಲ್ಲ. ಇದಕ್ಕೆ ಸ್ವಲ್ಪ ಪೆಪ್ಪರ್ ಹಾಕುವ, then ಸ್ವಲ್ಪ ಸಾಲ್ಟ್, ಲಾಸ್ಟಿಗೆ ಪುದೀನ ಹಾಕಿ,
ಅದು ಪುದೀನವಾ?
ಸಾರಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ. ಮಂಡೆ ಕೆಟ್ಟಾಯ್ತು. ಓಕೆ, ಈಗ ಹಿಟ್ಟು ಸಹ ರೆಡಿ ಉಂಟಲ್ಲ, ಈಗ ಮೋಮೋಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುವ. ಒಂದು 15 ಮಿನಿಟ್ಸ್ ಆದ್ರೂ ನಾವು ಹಾಗೆ ಇಟ್ಟಿದ್ದೇವಲ್ಲ,
ಹೌದೌದು, ಒಂದು 10 ನಿಮಿಷ ನೀನು ಮಾತಾಡಿದ್ದಿ, ಸೊ 15 ನಿಮಿಷ ಆಯ್ತು. ಎಲ್ಲ ಚಂದ ಮಾಡಿ ಇಡ್ಬೇಕಲ್ಲ.
ಮತ್ತೆ ನೀಟ್ ಇರ್ಬೇಕು.
ಓಕೆ, ಸಾಕು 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 ಸಾಕು. ಸಾಸ್ ಉಂಟಲ್ಲ ನಮ್ದು.
ಕೆಲವರು ರೌಂಡ್ ಶೇಪಲ್ಲಿ ಮಾಡ್ತಾರೆ, ಕೆಲವರು ಹೀಗೆ ಉದ್ದ ಮಾಡ್ತಾರೆ.
ಇಲ್ಲ, ಇದೇ ಶೇಪ್ ಒಳ್ಳೆ, ಇದು ಡಿಪ್ ಮಾಡ್ಲಿಕ್ಕೆ ಒಳ್ಳೇದಾಗ್ತದಲ್ಲ. ಎಂತ ತಿರುಗಿ ನಿಂತಿದ್ದಿ, ಸ್ಟೈಲ್ ಮಾಡುದಾ? ಹಾಗೇನಿಲ್ಲ, ಒಮ್ಮೆ ತಮ್ನೇಲಿಗೆ ಅದು ಕುಕ್ ಆಗ್ಲಿಲ್ಲ.
ಹಾಕುವ. ಎಂತ ಗೊತ್ತಾ, ಪರವಾಗಿಲ್ಲ ಅಲ್ಲ, ಶೇಪ್ ಎಲ್ಲ ಸ್ವಲ್ಪ ಚಂದ ಬಂದಿದೆ ಅಲ್ಲ.
ತೋರಿಸು. ಏ ಚಂದ ಆಗಿದೆ ಮಾರೆ.
ಅದು ಓಪನ್ ಆಗದಿದ್ರೆ ಸಾಕು, ನಂಗೆ ಅದೇ ಭಯ ಈಗ.
ಒಳ್ಳೇದಾಯ್ತು. ನಾನು ಹೊರಗೆ ಹೋಗಿದ್ದಲ್ಲ, ಎಲ್ಲ ಸರಿ ಆಯ್ತು ಈಗ ಅಲ್ಲ.
ಅದೇ ನಂಗೆ ಉಪದ್ರ ಕೊಡ್ಲಿಕ್ಕೆ ಜನ ಇಲ್ಲ ಅಲ್ಲ.
ಹಾ, ಈಗ ನೀರು ಬೇಯಿಸಿ ಆಯ್ತು, ಬೇಯಿಸ್ತಾ ಉಂಟು, ಅದು ಇಡು.
ಬೇಯಿಸ್ತಾ ಉಂಟಲ್ಲ, ಕುದಿತಾ ಉಂಟು.
ಹಾ, ಕುದೀತಾ ಉಂಟು. ಬೇಯಿಸಿದಂದ್ರೆ ಬೇಯಿಸಿ, ಹಾ ಅದಾ, ಹಾ ಕುದಿಸ್ತಾ ಉಂಟು,
ಬೇಯಿಸ್ತಾ ಉಂಟ ಅಂದ್ರೆ ಬೇಯುವುದು ಇದು, ಅದು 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 ಇದು ಇದು ಅದು ಕುದಿತಾ ಇದೆ.
ಕುದೀತಾ ಇದೆ.
ಹಾ, ಇನ್ನೊಂದು ನೋಡಿ, ಸ್ಟಫಿಂಗ್ ಸಹ ಖಾಲಿ.
ಕರೆಕ್ಟ್ ಆಯ್ತಾ?
ಕರೆಕ್ಟ್ ಕರೆಕ್ಟ್ 10 ಮೋಮೋಸ್ ಹಾಕಿದೆ.
ಹತ್ತಾಗಿದ? ನನ್ಗೆರಡು ನಿನ್ಗೆರಡು.
3 3 3 1.
ಇದನ್ನ ಹೀಗೆ ಇಡ್ಬೇಕು. ಇದಕ್ಕೆ ಸ್ವಲ್ಪ ಮೇಲೆ ಆಯಿಲ್ ಹಾಕ್ಬೇಕು. ದೇವರೇ, ಹೊರಗೆ ಒಂದು ಬರ್ಬೇಡ.
ಹೊರಗೆ ಬರೋದಿಲ್ಲ ಅದು.
9, ಅದು ಬೇಯ್ತದ ನೋಡುವ, ಇನ್ನು ಮೇಲೆ ಹಾಕುವ. ತುಂಬಾ ಪುಟ್ಟದಲ್ಲ ನಾವು ತಂದಿದ್ದು. 10. ಈಗ ಹಾಕಿ 15 to 20 minutes ಬೇಯಲಿಕ್ಕೆ ಬಿಡುವ. ಅದಾದ ಮೇಲೆ ತಿನ್ನುವ. ಇಲ್ಲಿ ಬನ್ನಿ, ಹಾಕ್ತಾ ಇದೆ. ಇನ್ನೊಂದು 5 ಮಿನಿಟ್ಸ್ ನೋಡುವ.
ನೋಡ, ಓಪನ್ ಮಾಡು.
ಓಪನ್ ಎಲ್ಲ ಮಾಡೋದು ಬೇಡ, ಅದ್ರದ್ದು ನೀರು ಬೀಳ್ತದೆ.
ಅದೆಂತ ಅಲ್ಲಿ ಬ್ರೌನ್ ಆಗಿದೆ ಅಂತದು?
ಅದು ಅದ್ರದ್ದು ಒಳಗೆ ಸ್ಟಫಿಂಗ್ ಇದ್ದು.
ಕೋ ಸ್ಟಫಿಂಗ್.
ನಂಗೆ ವೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ಒಳ್ಳೆ ಬಂದಿದೆ. ತಿನ್ನು ಬೇಗ.
ತಿನ್ನು ತಿನ್ನು ತಿನ್ನು, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು.
ತಿನ್ನುವ. ನೀವು ಸಹ ತೆಗೀರಿ
ಇಲ್ಲ, ನೀನು ತಿಂದು ನನಗೆ ಮತ್ತೆ ಕೊಡು.
ಚಟ್ನಿ. ಖಾರ ಖಾರ ಆಗಿ
ನನಗೊಂದು ಕೊಡು.
ಆಗಿದೆ.
ನನಗೊಂದು ಕೊಡು, ಸಾಕು.
ಹೇಗಾಗಿದೆ? ಮಳೆಗಾಲಕ್ಕೆ ಕರೆಕ್ಟ್ ಆಗಿ ಉಂಟು.
ಸತ್ಯ ಹೇಳ, ಇಷ್ಟು ದಿನ ನೀನು ವಿಡಿಯೋದಲ್ಲಿ ಮಾಡಿದ ರೆಸಿಪೀಸ್ ಅಲ್ಲಿ ಇದು ಬೆಸ್ಟ್ ಬೆಸ್ಟ್. ನನಗೆ ಹೆದರಿಕಿತ್ತು ಅದು ಅಂಟಿ ನಿಲ್ತದ ಕೆಳಗೆ ಅಂತ, ಬಟ್ ಅಂಟ್ಲಿಲ್ಲ, ಕರೆಕ್ಟ್ ಆಗಿ ಬಂತು. ಎಂತ ಶಾರ್ಟ್ ಕಟ್ ಮಾಡಲಿಲ್ಲಲ್ಲ ಇದರಲ್ಲಿ, ಎಲ್ಲ fresh ingredients, start to finish.
Super ಉಂಟು. ಆ ಚಟ್ನಿ ಸಮೇತ ಎಷ್ಟು ಸಖತ್ತಾಗಿ ಬಂದಿದಲ್ಲ.
18 ತಿನ್ಬೇಕಂತ ಆಗ್ತಾ ಉಂಟು, 18 ತಿನ್ಲಿಕ್ಕಿಲ್ಲ ಇಲ್ಲಿ, 10 ಉಂಟು, 5 5.
ಈಗ ಅತ್ತೆ ಮನೆಗೆ ತಗೊಂಡು ಹೋಗ್ಬೇಕು.
ಇಲ್ಲ, ನಾನು ಮುಗಿಸ್ತೇನೆ, ಇರ್ಲಿ, ಇನ್ನೊಮ್ಮೆ ಮಾಡಿ ತೋರಿಸುವ. But thank you for watching. ನಮ್ಮ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಇಂಥದೇ ಮಂಗಗಳ ಆಟ ನೋಡಲಿಕ್ಕೆ.
Yes,
Take care. ನೋಡಿ, ವಿಡಿಯೋಗೋಸ್ಕರ ಹೊಸ ಮೈಕ್ ಕೂಡ ತಗೊಂಡಿದ್ದೇವೆ. Bye bye, good night.
bye bye, good night.
ಮತ್ತೆ
ನೆಕ್ಸ್ಟ್ ಇವರ ರೆಸಿಪಿಗೆ ಏನಂತ ಕಮೆಂಟ್ ಮಾಡಿ ಆಯ್ತಾ? ಇವರಿಗೆ ಸ್ವಲ್ಪ ಉಪದ್ರ ಕೊಡಿ.
ಆಯ್ತಾ, ಮಾಡ್ತೇನೆ ನಾನು, ಎಂತ ಹೇಳಿ ನಾನು ಮಾಡ್ತೇನೆ, ಎಂತ ಅಲ್ಲ, ಸ್ವಲ್ಪ ಈಸಿ ಇದ್ದದ್ದು ಆಯ್ತಾ. Okay, bye.